ಸ್ನೇಹಿತರೆ, ಈ ಮನೆ ನಕ್ಷೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ನೀವೇನಾದರೂ ಮನೆ ಕಟ್ಟುವ ಪ್ಲ್ಯಾನಲ್ಲಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ವಿವಿಧ ರೀತಿಯ ನಕ್ಷೆಗಳು ನನ್ನ ಚಾನಲ್ನಲ್ಲಿ ನೋಡಬಹುದು. ಹಾಗೆ ನೋಡಿ, ಈ ಮನೆಯ ಉದ್ದ ಅಗಲ ಎಷ್ಟಿದೆ ಅಂತ ನೋಡ್ಕೊಂಡು ಬರೋಣ. ಉದ್ದ ನೋಡಿ 43 ಫೀಟ್ ಇರುವಂತಹದ್ದು, ಹಾಗೆ ಅಗಲ ನೋಡಿ 24 ಫೀಟ್ ಇರುವಂತಹದ್ದು. ಹಾಗೆ ನೋಡಿ, ಇದು ಉತ್ತರ ದಿಕ್ಕಿಗೆ ಮನೆಯ ಮುಖವಾಗಿರುವುದು. ಇಲ್ಲಿ ನೋಡಿ, ಮುಂಭಾಗದಲ್ಲಿ ಮೆಟ್ಲು ಈ ಕಡೆ ಬರುತ್ತೆ. ಇದು ಈ ಕಡೆ ಒಂದು ಪಿಲ್ಲರ್, ಈ ಕಡೆ ಒಂದು ಪಿಲ್ಲರ್ ಬರುತ್ತೆ. ಇದು ಸೀಟೌಟ್ ಕೆನಪಿ 12x7ರಲ್ಲಿ ಪ್ಲಾನಿಂಗ್ ಮಾಡಿರುವಂತಹದ್ದು. ಹಾಗೆ ನೋಡಿ, ಪ್ರಧಾನ ಬಾಗಿಲು ಡೋರ್ ಈ ಕಡೆ ಬರುವಂತಹದ್ದು. ಹಾಗೆ ಇಲ್ಲಿ ನೋಡಿ, ದೊಡ್ಡದಾದ ಒಂದು ವಿಂಡೋ ಬರುತ್ತೆ. ಹಾಗೆ ಈ ಪ್ಲೇಸಲ್ಲಿ ನೀವು 1.5 ಫೀಟ್ಗೆ ಮಾತ್ರ ಗೋಡೆಯನ್ನು ತಗೊಳ್ಬೇಕಾಗುತ್ತೆ. ಹಾಗೆ ಕಿಟಕಿಯ ಆ ಕಡೆ ಈ ಕಡೆ ಎರಡೂ ಕಡೆ ಸೇಮ್ ಅಳತೆ ಬರೋ ಥರ ನೋಡ್ಕೊಳ್ಬೇಕು. ನೋಡಿ, ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇದು ಪ್ರಧಾನ ಬಾಗಿಲ ಡೋರ್ ಎಷ್ಟು ಹೈಟ್ ಬರುತ್ತೋ ಅಷ್ಟೇ ಹೈಟಲ್ಲಿ ಈ ವಿಂಡೋ ಕೂಡ ತಗೊಳ್ಬೇಕು. ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಮಾಡಿದರೆ. ಹಾಗೆ ಹಾಲ್ ನೋಡಿ, 16x12ರಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಇದು ತುಂಬ ದೊಡ್ಡ ಪ್ಲೇಸಸ್ ಸಿಗುತ್ತೆ ಹಾಲ್ ಮಾತ್ರ. ಹಾಗೆ ನೋಡಿ, ಈ ಕಡೆ ಕೂಡ ಒಂದು ವಿಂಡೋ ಇಟ್ಕೊಳ್ಬೇಕಾಗತ್ತೆ. ಹಾಗೆ ನಿಮಗೆ ಸೋಕಪಾಟ್ ಬೇಕು ಅಂತ ಅನ್ನೋದಾದರೆ ಈ ಗೋಡೆಗೆ ಯಾವ ಕಡೆ ಬೇಕೋ ನೋಡಿ ಇಟ್ಕೊಳ್ಬೋದು. ಹಾಗೆ ನೋಡಿ, ಇಲ್ಲಿ ಬೆಡ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರು ಬರುವಂತಹದ್ದು. ಬೆಡ್ರೂಮ್ ನೋಡಿ 12x10ರಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ವಿಂಡೋ ಇಟ್ಟಿದ್ದಾರೆ. ಹಾಗೆ ನೋಡಿ, ಈ ಪ್ಲೇಸ್ 3 ಫೀಟ್ ಇಲ್ಲಿ ಸಿಗುತ್ತೆ, ಈ ಕಡೆ 3 ಫೀಟ್ ಸಿಗುತ್ತೆ. ಹಾಗೆ ನೋಡಿ, ಇದು ಪೂಜಾ ರೂಮ್ ನೋಡಿ, ಇಲ್ಲಿ ಡೋರ್ ಇಟ್ಟಿರುವಂತಹದ್ದು 6x4ರಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಹಾಗೆ ನೋಡಿ, ಪೂಜಾ ರೂಮ್ ಹಿಂದ್ಗಡೆ ನೋಡಿ, ಇಲ್ಲೂ ಕೂಡ 6x4ರಲ್ಲೇ ಪ್ಲೇಸಸ್ ಸಿಗುತ್ತೆ. ಹಾಗೆ ನೋಡಿ, ಹಾಲಿಂದ ಡೈನಿಂಗ್ ಹಾಲ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಇಟ್ಟು ಪ್ಲ್ಯಾನಿಂಗ್ ಮಾಡಿದ್ದಾರೆ. ಈ ಡೈನಿಂಗ್ ಹಾಲ್ 14x12ರಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಈ ಕಡೆ ಕೂಡ ಒಂದು ವಿಂಡೋ ಇದೆ. ನೋಡಿ, ಇಲ್ಲಿ ಈ ಪ್ಲೇಸ್ ಸ್ಟೋರ್ ರೂಮ್ಗೆ ಇಲ್ಲಿ ಡೋರ್ ಇಟ್ಟಿರುವಂತಹದ್ದು. ಸೂಪರ್ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು. ಹಾಗೆ ನೋಡಿ, ಈ ಡೈನಿಂಗ್ ಹಾಲಿಂದ ಇನ್ನೊಂದು ಕಡೆ ಬೆಡ್ರೂಮ್ಗೆ ಹೋಗಲಿಕ್ಕೆ ಈ ಕಡೆ ಡೋರ್ ಇಟ್ಟಿರುವಂತಹದ್ದು. ಈ ರೂಮ್ ನೋಡಿ 12x10ರಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಹಾಗೆ ಈ ಕಡೆ ಒಂದು ವಿಂಡೋ ಕೂಡ ಇದೆ. ಹಾಗೆ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ವಾಶ್ರೂಮ್ ಬೇಕಂತ ಅನ್ನೋದಾದರೆ ಇಲ್ಲಿ ನೋಡಿ, ಇಲ್ಲಿ ಡೋರ್ ಇಟ್ಟಿದ್ದಾರೆ. ಈ ವಾಶ್ರೂಮ್ ನೋಡಿ 6x10ರಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಈ ವಾಶ್ರೂಮ್ ಎರಡು ವಾಶ್ರೂಮ್ ಸೇರಿಬಿಟ್ಟು 12 ಇಂಟು 10ರಲ್ಲಿ ಪ್ಲಾನಿಂಗ್ ಇರುವಂತಹದ್ದು. ಅದರಲ್ಲೇ ಎರಡು ಪಾರ್ಟಿಷನ್ ಮಾಡಿದ್ರಿಂದ ಒಂದು ರೂಮಿಂದ ಡೋರ್ ಇಟ್ಟಿದ್ದಾರೆ, ಒಂದು ಕಿಚನ್ನಿಂದ ವಾಶ್ರೂಮ್ಗೆ ಹೋಗಲಿಕ್ಕೆ ಡೋರ್ ಇಟ್ಟಿದ್ದಾರೆ. ಹಾಗೆ ನೋಡಿ, ಡೈನಿಂಗಿಂದ ಕಿಚನ್ಗೆ ಬರಲಿಕ್ಕೆ ಇಲ್ಲಿ ಡೋರ್ ಇಟ್ಟಿರುವಂತಹದ್ದು. ಕಿಚನ್ ನೋಡಿ 12 ಇಂಟು 11ರಲ್ಲಿ ಪ್ಲಾನಿಂಗ್ ಮಾಡಿದ್ದಾರೆ. ಹಾಗೆ ನೋಡಿ, ಈ ಕಿಚನ್ ಸ್ಟ್ಯಾಂಡ್ ನೋಡಿ, ಈ ಕಡೆ 7 ಫೀಟ್, ಈ ಕಡೆ 7 ಫೀಟ್ ಇಟ್ಟಿದ್ದಾರೆ. ಹಾಗೆ ನೀವು ಈ ಕಡೆ ಉದ್ದ ಕೂಡ ತಗೊಳ್ಬೋದು. ಹಾಗೆ ಇಲ್ಲಿ ಗ್ಯಾಸ್ ಇಡುವಂತಹದ್ದು. ಆ ಕಡೆ ನೋಡಿ ಬೇಸಿನ್ ಇಡಲಿಕ್ಕೆ ಪ್ಲೇಸ್ ಸಿಗುತ್ತೆ. ಹಾಗೆ ಆ ಕಡೆ ಒಂದು ವಿಂಡೋ ಕೂಡ ಇಟ್ಟಿದ್ದಾರೆ. ನೋಡಿ, ಈ ಪೀಸ್ ಏನಿದೆ ಅಂತ ಈ ಕಡೆಯಿಂದ 1.5 ಫೀಟ್ ಮತ್ತು ಈ ಕಡೆಯಿಂದ 1.5 ಫೀಟಿಗೆ ಮಾತ್ರ ಮೇಲ್ ತನಕ ಗೋಡೆ ಮಾಡಬೇಕು. ಹಾಗೆ ಉಳಿದ ಮಧ್ಯದ ಪೀಸ್ ನೋಡಿ, 3 ಫೀಟ್ ಹೈಟ್ಗೆ ಮಾತ್ರ ಗೋಡೆ ಕಟ್ಕೊಂಡು ಅದ್ರ ಮೇಲ್ಗಡೆ 3 ಫೀಟ್ನ ಅಗಲದಲ್ಲಿ ಗ್ರನೈಟ್ ಪೀಸ್ನಿಂದ ಟೇಬಲ್ ಟೈಪಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಪ್ಲ್ಯಾನಿಂಗ್ ಮಾತ್ರ. ಕಿಚನ್ನಲ್ಲಿ ಮಾಡಿಟ್ಟ ಅಡುಗೆಯನ್ನು ಈ ಟೇಬಲ್ ಮೇಲಿಟ್ಟು ಇಲ್ಲಿಂದ ಡೈನಿಂಗ್ ಟೇಬಲ್ಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಪ್ಲ್ಯಾನ್ ಮಾತ್ರ ಸೂಪರ್ ಅಂತ ಹೇಳ್ಬೋದು. ಹಾಗೆ ನೋಡಿ, ಕಿಚನ್ನಿಂದ ವಾಶ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ನೋಡಿ, ಈ ವಾಶ್ರೂಮ್ ನೋಡಿ 6 ಇಂಟು 10ರಲ್ಲಿ ಪ್ಲ್ಯಾನಿಂಗ್ ಇದೆ. ಇದು ಕೂಡ ಇಲ್ಲೂ ಕೂಡ ಒಂದು ವಿಂಡೋ ಇಟ್ಟಿದ್ದಾರೆ. ಹಾಗೆ ನೋಡಿ, ಇಲ್ಲಿ ಹೊರಗೆ ಹೋಗಲಿಕ್ಕೆ ಲಾಸ್ಟ್ ಇಲ್ಲಿ ಡೋರ್ ಬರುವಂತಹದ್ದು, ಮೆಟ್ಲು ಕೂಡ ಇಟ್ಟಿದ್ದಾರೆ. ಹಾಗೆ ಈ ಮನೆಯ ವಿಡಿಯೋ ಇಷ್ಟವಾಯ್ತಂದರೆ ಮನೆಯ ಮುಂಭಾಗದಲ್ಲಿ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ ನೋಡಿಕೊಂಡು ನೀವು ಕೂಡ ಇದೇ ರೀತಿ ಮಾಡ್ಬೋದು. ಇನ್ನು ವಿವಿಧ ರೀತಿಯ ಮನೆಯ ನಕ್ಷೆಯ ಮೂಲಕ ನಿಮ್ಮೊಂದಿಗೆ ಬರ್ತಾ ಇರ್ತೀನಿ. ಹಾಗೆ ಈ ಮನೆ ತುಂಬ ದೊಡ್ಡದಾಯಿತು ಅನ್ನೋದಾದರೆ ಕಿಚನ್ ಮತ್ತು ವಾಶ್ರೂಮ್ ಪ್ಲೇಸ್ ಏನಿದೆ ಅದನ್ನು ನೀವು ಮೈನಸ್ ಕೂಡ ಮಾಡ್ಕೊಳ್ಬೋದು. ಕಿಚನನ್ನು ಡೈನಿಂಗ್ ಹಾಲಲ್ಲೇ ನೀವು ಮಾಡ್ಕೊಳ್ಬೋದು. ವಾಶ್ರೂಮನ್ನು ಈ ಕಡೆ ಎಲ್ಲಾದರೂ ಒಂದು 10 ಫೀಟ್ ಇಂಟು 6 ಫೀಟಲ್ಲಿ ಎಲ್ಲಾದರೂ ಮಾಡ್ಕೊಳ್ಬೋದು. ಇನ್ನು ಕಡಿಮೆ ಸ್ಕ್ವೇರ್ ಫುಟಲ್ಲಿ ನಿಮ್ಮ ಮನೆ ರೆಡಿಯಾಗುತ್ತದೆ. ಈ ಮನೆ ನೋಡಿ 43 ಫೀಟ್ ಉದ್ದ ಇದೆ. ಈ ವಾಶ್ರೂಮ್ ಮೈನಸ್ ಮಾಡಿದ್ರೆ ಅಂತಂದ್ಕೊಂಡ್ರೆ 33 ಫೀಟಲ್ಲಿ ನಿಮಗೆ ಈ ಮನೆಯ ಉದ್ದ ಸಿಗುತ್ತೆ. ಹಾಗೆ ಈ ಕಡೆ ಕೂಡ 36 ಫೀಟಲ್ಲಿ ನಿಮಗೆ ಮನೆಯ ಉದ್ದ ಸಿಗುತ್ತೆ. ನೀವು ತುಂಬ ದೊಡ್ಡದಾಯಿತು ಈ ಮನೆ ಅನ್ನೋದಾದರೆ ಸ್ವಲ್ಪ ಚಿಕ್ಕದು ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವು ಅಳತೆಯಲ್ಲೂ ಕೂಡ ಇನ್ನೂ ಚಿಕ್ಕದು ಕೂಡ ಮಾಡ್ಕೊಳ್ಬೋದು. ನಿಮಗೆ ಎಷ್ಟು ದೊಡ್ಡ ಪ್ಲೇಸ್ ಮನೆ ಕಟ್ಟಲಿಕ್ಕೆ ಜಾಗ ಸಿಗುತ್ತೋ ಅಷ್ಟು ದೊಡ್ಡದಾಗಿ ಮಾಡಿಕೊಳ್ಳಿ. ಹಾಗೆ ನಿಮಗೆ ವಾಸ್ತು ಪ್ರಕಾರ ಮನೆ ಬೇಕು ಅನ್ನೋದಾದರೆ ಈ ನಕ್ಷೆಯನ್ನೇ ಜ್ಯೋತಿಷ್ಯರ ಹತ್ರ ತೋರಿಸಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೋದು. ಈ ಮನೆಯ ಮುಂಭಾಗದ ಪ್ಲಾನಿಂಗ್ ಮತ್ತು ನಕ್ಷೆಯ ವಿಡಿಯೋ ಇಷ್ಟವಾಯಿತು ಅಂತಂದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾಯಿರಿ. ಈ ನಕ್ಷೆಯ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.